ಒಂದು ಊರಿನಲ್ಲಿ ಒಂದು ಸಣ್ಣ ಗುಡಿಸಲ ಮನೆಯಲ್ಲಿ ಶಾರದಾ ಎನ್ನುವವರು ಮದುವೆ ವಯಸ್ಸಿಗೆ ಬಂದ ತನ್ನ ಮೊಮ್ಮಗಳ ಜೊತೆ ಜೀವನ ಮಾಡ್ತಿದ್ರು. ಅವರಿಗೆ ತುಂಬಾ ವಯಸ್ಸಾಗಿದ್ರು ಕೂಡ ಕಷ್ಟಪಟ್ಟು ಕೆಲ್ಸ ಮಾಡ್ತಾ ಇದ್ರು. ಅಕ್ಕಿ ಮೂಟೆಯನ್ನು ಹೊರ್ತಾ ಇದ್ರು, ಸೌದೆಯನ್ನು ಕಡಿತಾ ಇದ್ರು, ಭಾರವಾದ ಕಲ್ಲನ್ನು ಎತ್ತಾ ಇದ್ರು. ಆ ಮುದುಕಿ ಮಾಡುವ ಕೆಲಸವನ್ನು ನೋಡಿ ಆ ಊರಿನ ಗಂಡಸರೆಲ್ಲ ಆಶ್ಚರ್ಯ ಪಡ್ತಾ ಇದ್ರು. ಒಂದು ದಿನ ಮನೆಯಲ್ಲಿ ಅಡಿಗೆ ಮಾಡ್ತಾ ಇರುವ ಕವಿತನಿಗೆ ಒಂದು ಮೂಲೆಯಲ್ಲಿ ಮಸಿ ಹಿಡಿದು ಬಿದ್ದಿರುವ ಒಂದು ತಟ್ಟೆ ಕಾಣಿಸಿತು. ಅಜ್ಜಿ, ಈ ಹಳೆ ತಟ್ಟೆಯನ್ನು ಯಾಕೆ ಇನ್ನು ಮನೇಲಿಟ್ಟಿದ್ದೀರಾ? ಇದನ್ನ ತೆಗ್ದು ಹೊರಗ್ ಬಿಸಾಕಿ. ಯಾಕಮ್ಮ ಅಂತ ತಟ್ಟೆನ ತೆಗ್ದು ಹೊರಗ್ ಬಿಸಾಕ್ಬೇಕು? ಹಳೇದು ಅಂದ ತಕ್ಷಣ ಹೊರಗೆ ಬಿಸಾಕ್ಬಾರ್ದು, ನಮಗೆ ಉಪಯೋಗ ಆಗುತ್ತೆ. ನೀವೂನು ನಿಮ್ಮ ಪುರಾಣ ಕತೆನೋ. ಹೀಗೆ ಕವಿತಾ ಯಾವತ್ತೂ ಅಜ್ಜಿ ಜೊತೆ ಹಳೆಯ ಪಾತ್ರೆಗಳ ಬಗ್ಗೆ ಮಾತಾಡ್ತಾ ಇರ್ಲಿಲ್ಲ. ಹೀಗೆ ಅದೇ ಊರಲ್ಲಿ ಉತ್ತರ ದಿಕ್ಕಿನಲ್ಲಿ ಚಂದ್ರಿಕಾ ಹರಿತ ಎನ್ನುವ ಸವತಿ ಅಕ್ಕ ತಂಗಿಯರು ಇದ್ರು. ಸವತಿ ತಾಯಿ ಸುಶೀಲಾ ಚಂದ್ರಿಕನ ಚೆನ್ನಾಗಿ ನೋಡ್ಕೊಳ್ತಾ ಇರ್ಲಿಲ್ಲ. ತನ್ನ ಮಗಳಾದ ಹರಿತನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಅದಕ್ಕೂ ಒಂದು ಕಾರಣ ಇದೆ. ಚಂದ್ರಿಕನಿಗೆ ಅತಿ ಆಸೆ ಜಾಸ್ತಿ ಅಂತ ಸುಶೀಲಾ ತಿಳ್ಕೊಂಡಿದ್ಲು. ಅಕ್ಕ ತಂಗಿಯರು ಊರ್ ತುಂಬಾ ತಿರುಗಿ ಪೈಪೋಟಿ ಮಾಡಿ ಬಳೆ ವ್ಯಾಪಾರ ಮಾಡ್ತಾ ಇದ್ರು. ಬನ್ನಿ ಅಮ್ಮ ಬನ್ನಿ, ವಿಧ ವಿಧವಾದ ಬಳೆಗಳು, ಸುಂದರವಾದ ಬಳೆಗಳು, ನಿಮಗೆ ಇಷ್ಟವಾಗುವ ಬಳೆಗಳು, ನೀವು ಇಷ್ಟಪಡುವ ಬಳೆಗಳು, ಎಲ್ಲ ವಿಧವಾದ ಬಳೆಗಳಿದೆ. ಹೀಗೆ ಚಂದ್ರಿಕಾ ಊರೆಲ್ಲ ತಿರುಗಿ ತನ್ನ ಬಳಿ ಇರುವ ಬಳೆಯನ್ನು ಮಾರ್ತಾ ಇದ್ಲು. ಹರಿತ ಕೂಡ ಹಾಗೇನೆ ವ್ಯಾಪಾರ ಮಾಡ್ತಿದ್ಲು. ಶಾಲೆಗೆ ಹೋಗುವ, ಕಾಲೇಜಿಗೆ ಹೋಗುವ ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು, ಮದುವೆಯಾದವರು, ಆಗದಿರುವವರು, ಅಜ್ಜಿಯರು, ಅಮ್ಮಂದಿರು, ನಿಮ್ಮೆಲ್ಲರಿಗೂ ಸರಿಯಾಗುವಂತಹ ಕಡಿಮೆ ಬೆಲೆಗೆ ನಿಮಗೆ ಇಷ್ಟವಾದ ಬಳೆಯನ್ನು ನಾನು ಮಾರ್ತಾ ಇದ್ದೀನಿ. ಇಬ್ಬರದ್ದು ಒಂದೇ ಊರು, ಇಬ್ಬರು ಮಾಡುವಂತಹ ವ್ಯಾಪಾರ ಬಳೆ ವ್ಯಾಪಾರನೇ. ಹೀಗೆ ಇವರಿಬ್ಬರು ಮಾಡುವುದರಿಂದ ಇವರಿಬ್ಬರಲ್ಲಿ ಯಾರಿಗೂ ಸರಿಯಾಗಿ ವ್ಯಾಪಾರ ಆಗ್ತಿರ್ಲಿಲ್ಲ. ಅದ್ರ ಬಗ್ಗೆ ಆಲೋಚನೆ ಮಾಡಿ ಇಬ್ಬರು ಚಿಂತೆ ಮಾಡ್ತಿದ್ರು. ಒಂದು ದಿನ ಇಬ್ಬರು ಒಂದು ಮರದ ಕೆಳಗೆ ಕೂತ್ಕೊಂಡು, ನಾನು ಈ ಬಳೆ ವ್ಯಾಪಾರ ಮಾಡೋದ್ನ ನಿಲ್ಸ್ಬಿಡ್ತೀನಿ ತಂಗಿ ಹಾಗೆ ಹೇಳಿದಾಗ ಹರಿತ ಮನಸ್ಸೊಳಗೆ ಸಂತೋಷ ಪಡುತ್ತಾ ಹೊರಗೆ ಮಾತ್ರ, ಏನಕ್ಕ ಬಳೆ ಮಾರದ್ನ ನಿಲ್ಸ್ಬಿಡ್ತೀರಾ, ಮತ್ತೆ ಇನ್ನೇನ್ ಮಾಡ್ತೀರಾ? ಹೊಲಕ್ಕೆ ಹೋಗಿ ಕೆಲ್ಸ ಮಾಡ್ತೀನಿ, ಇನ್ನೊಬ್ಬರ ಬಳಿ ಬೇಕಾದ್ರೂ ಕೆಲ್ಸ ಮಾಡ್ಬೋದು, ಈ ರೀತಿ ಬಳೆ ವ್ಯಾಪಾರ ಮಾತ್ರ ಮಾಡಕ್ಕಾಗಲ್ಲಮ್ಮ. ಯಾವ ಕೆಲ್ಸ ಆದ್ರೂ ಕಷ್ಟ ಇದ್ದೇ ಇರುತ್ತೆ ಅಕ್ಕ. ಹೌದು, ನಿನಗೆ ಗೊತ್ತಿರುವ ಕೆಲ್ಸನೇ ನಿನ್ನಿಂದ ಮಾಡಕ್ಕಾಗೋದಿಲ್ಲ, ಇನ್ನು ಗೊತ್ತಿಲ್ಲದೆ ಇರೋ ಕೆಲ್ಸನ ನೀನ್ ಮಾಡ್ತೀಯಾ? ಬೆಳಿಗ್ಗಿನಿಂದ ರಾತ್ರಿ ನಿದ್ರೆ ಮಾಡುವ ತನಕ ಕೈಕಾಲು ನೋವಾಗಿ ಬಿಸಿಲಲ್ಲಿ ಸುತ್ತಾಡಿ ಸುತ್ತಾಡಿ ಏನೇ ಆದ್ರೂ ಕೂಡ ಎಷ್ಟೊಂದು ಕಷ್ಟಪಟ್ಟು ನಾವು ಬಳೆ ವ್ಯಾಪಾರ ಮಾಡ್ತೀವಿ. ಆದ್ರೆ ಇಷ್ಟು ಮಾಡಿದ್ರು ಕೂಡ ಏನ್ ಪ್ರಯೋಜನ? ಚಂದ್ರಿಕಾ ಕೇಳಿದ ಪ್ರಶ್ನೆಗೆ ಹರಿತನಲ್ಲಿ ಉತ್ತರವೇ ಇರ್ಲಿಲ್ಲ. ಅದ್ರಿಂದ ಏನು ಮಾತನಾಡದೆ ತಲೆ ತಗ್ಗಿಸಿ ಕೂತ್ಲು. ಅವಳನ್ನು ನೋಡಿ, ಅದಕ್ಕೆ ತಂಗಿ ನಾನು ಬೇರೆ ಕೆಲ್ಸಕ್ಕೆ ಹೋಗೋಣ ಅಂತ ತೀರ್ಮಾನ ಮಾಡಿದ್ದು. ನಾನು ವ್ಯಾಪಾರ ಮಾಡದಿದ್ರೆ ಊರೊಳಗೆ ನೀನೊಬ್ಳೇ ವ್ಯಾಪಾರ ಮಾಡೋದು, ಆವಾಗ ಜನರೆಲ್ಲರೂ ನಿನ್ ಜೊತೆನೆ ಬಳೆ ತಗೊಳ್ತಾರೆ, ಆವಾಗ ನಿನಗೂ ವ್ಯಾಪಾರ ಆಗುತ್ತೆ. ಹೀಗೆ ಅಕ್ಕ ಚಂದ್ರಿಕಾ ಹೇಳುವಾಗ ಹರಿತನಿಗೆ ಒಂದು ಒಳ್ಳೆ ಆಲೋಚನೆ ಬಂತು. ಅವಳು ಅವಳ ಅಕ್ಕನ ಜೊತೆ, ಅಕ್ಕ ನನಗೆ ಒಂದು ಆಲೋಚನೆ ಬಂತು, ನಾವೀಗೆ ವ್ಯಾಪಾರ ಮಾಡಿದ್ರೆ ನಮ್ಮ ಇಬ್ಬರ ವ್ಯಾಪಾರ ಕೂಡ ಚೆನ್ನಾಗಿ ಸಾಗುತ್ತೆ ಅಂತ ಅನ್ಸುತ್ತೆ ಹಾಗೆ ಹೇಳಿದ್ಲು. ಅವಳು ಆ ರೀತಿ ಹೇಳಿದಾಗ ಚಂದ್ರಿಕನಿಗೆ ಹೊಸ ಉತ್ಸಾಹ ಬಂತು. ಆ ಆಲೋಚನೆ ಏನು ಅಂತ ಹೇಳಮ್ಮ.
ಅಕ್ಕ, ನಾವಿಬ್ರು ಸೇರಿ ಬಳೆ ವ್ಯಾಪಾರ ಮಾಡ್ತೀವಿ. ಇಬ್ರಿಗೂ ಬಳೆಯಿಂದ ವ್ಯಾಪಾರ ಆಗ್ಬೇಕು. ಅದ್ರಿಂದ ಇಬ್ರು ಕೂಡ ಸಮಾನವಾಗಿ ಈ ಊರನ್ನು ಹಂಚ್ಕೊಳ್ಳೋಣ. ಹೀಗೆ ಹರಿತಾ ಅವಳ ಒಳ್ಳೆ ಆಲೋಚನೆಯನ್ನು ಹೇಳಿದ್ಲು. ಹೇಗೆ ತಂಗಿ ಹಂಚ್ಕೊಳ್ಳೋದು? ಇಬ್ಬರು ಒಂದೊಂದು ಭಾಗದಲ್ಲಿ ಬಳೆ ವ್ಯಾಪಾರವನ್ನು ಮಾಡ್ಬೇಕು. ಆವಾಗ ನಮಗೂ ಕೂಡ ಒಳ್ಳೆ ಬಳೆ ವ್ಯಾಪಾರ ಆಗ್ಬೋದು. ಹಾಗಾದ್ರೆ ಏನ್ ಹೇಳ್ತೀಯಾ? ನಾನು ಉತ್ತರ ದಿಕ್ಕಿನಲ್ಲಿ ಬಳೆ ಮಾರುವಾಗ ನೀನು ಪೂರ್ವ ದಿಕ್ಕಿನಲ್ಲಿ ಬಳೆ ಮಾರ್ತೀಯಾ? ನಾನು ಪೂರ್ವ ದಿಕ್ಕಿಗೆ ಬಂದಾಗ ನೀನು ಉತ್ತರ ದಿಕ್ಕಿಗೆ ಹೋಗ್ತೀಯ. ಅದೇ ತಾನೇ ತಂಗಿ ನೀನು ಹೇಳಕ್ ಬರ್ತಿರೋದು? ಅಕ್ಕ, ಹೇಗಿದೆ ನನ್ನ ಐಡಿಯಾ? ನಿಮ್ಗೆ ಇಷ್ಟ ಆಯ್ತಾ? ಹಾ ತಂಗಿ, ನಿನ್ನ ಐಡಿಯಾ ತುಂಬಾನೇ ಸೂಪರ್ ಆಗಿದೆ. ಸರಿ, ನಮ್ಮ ವ್ಯಾಪಾರನ ಹೀಗೇನೆ ಬದಲಾಯಿಸ್ಕೊಳ್ಳೋಣ. ಹೀಗೆ ಒಬ್ಬರಿಗೊಬ್ಬರು ಮಾತನಾಡಿಕೊಂಡು ಅವರವರ ವ್ಯಾಪಾರವನ್ನು ಸಮಾನವಾಗಿ ಹಂಚ್ಕೊಂಡು ವ್ಯಾಪಾರ ಮಾಡ್ತಿದ್ರು. ಒಬ್ಬರಿಗೊಬ್ಬರು ಪೈಪೋಟಿಯನ್ನು ಮಾಡಬಾರ್ದು ಅಂತ ಒಪ್ಪಂದ ಮಾಡ್ಕೊಂಡು ಈ ತೀರ್ಮಾನಕ್ಕೆ ಅವರಿಬ್ಬರು ಬಂದ್ರು. ಹೀಗೆ ಒಬ್ಬರಿಗೊಬ್ಬರು ಮಾಡಿಕೊಂಡ ಒಪ್ಪಂದದ ಮೇರೆಗೆ ಇಬ್ಬರು ಬಳೆ ವ್ಯಾಪಾರವನ್ನು ಮಾಡ್ತಾ ಇದ್ರು. ಇಬ್ಬರಿಗೂ ಒಳ್ಳೆ ಲಾಭ ಬಂತು. ಹೀಗಿರುವಾಗ ಒಂದು ದಿನ ಚಂದ್ರಿಕಾ ಶಾರದಾ ಕವಿತಾ ಇರುವ ಮನೆ ಕಡೆ ಹೋಗ್ತಾ ಇದ್ಲು. ಕವಿತಾ ಅವಳ ಮಾತನ್ನು ಕೇಳಿ, ಅಜ್ಜಿ, ನನಗೆ ಬಳೆ ತೆಗೆದುಕೊಡಿ, ನೋಡಿ ನನ್ ಕೈ ಬಳೆ ಇಲ್ದೆ ಹೇಗೆ ಬೋರಾಗ್ ಕಾಣ್ತಿದೆ. ಏನೇ, 10 ದಿನ ಹಿಂದೆ ತಾನೇ ನಿನ್ಗೆ ಬಳೆ ತೆಗೆದುಕೊಟ್ಟೆ. ಏನಜ್ಜಿ, ನೀವು ಬಳೆ ತೆಗೆದುಕೊಟ್ರಿ ಇಲ್ಲ ಅಂತ ನಾನು ಹೇಳೋದಿಲ್ಲ. ಮನೆ ಕೆಲ್ಸ ಅಡುಗೆ ಕೆಲ್ಸ ಎಲ್ಲ ಮಾಡುವಾಗ ಬಳೆ ಹೊಡೆದೋಯ್ತಜ್ಜಿ. ಆವಾಗಿಂದನೂ ಬಳೆ ತೆಗೆದುಕೊಡಿ ಅಂತ ಹೇಳಿದ್ರೆ ನೀವು ತೆಗ್ದೇ ಕೊಡೋದಿಲ್ಲ. ನೀನ್ ಕೇಳೋದೇನೋ ಸರಿಯಮ್ಮ, ನಿಂಗೆ ಬಳೆ ತೆಗೆದುಕೊಡ್ಲಿಕ್ಕೆ ನನ್ ಜೊತೆ ಹಣ ಬೇಕಲ್ವಾ? ಜಿ, ಹಣ ಇಲ್ಲ ಅಂತ ಮಾತ್ರ ಸುಳ್ಳು ಹೇಳ್ಬೇಡಿ. ನನ್ ಮದ್ವೆಗೋಸ್ಕರ ಸ್ವಲ್ಪ ಹಣನ ಕೂಡಿಟ್ಟಿದ್ದೀರಲ್ಲ, ಅದ್ರಿಂದ ಸ್ವಲ್ಪ ಹಣ ಕೊಟ್ಟು ನನ್ ಕೈಗೆ ಸುಂದರವಾದ ಬಳೆನ ತೆಗೆದುಕೊಡಿ ಅಜ್ಜಿ, ನಂಗ್ ಬಳೆ ತೆಗೆದುಕೊಡಿ. ನನ್ನ ಜೀವ ಹೋದ್ರೂ ಕೂಡ ಅದ್ರಿಂದ ಹಣನೇ ನನ್ ಮುಟ್ಟೋದಿಲ್ಲ. ಆದ್ರೆ ನನಗೆ ಬಳೆ ತೆಗೆದು ಕೊಡೋದಿಲ್ವಾ? ನಮ್ಮಮ್ಮ ಮಾತ್ರ ಇದ್ದಿದ್ರೆ ನನ್ ಮಗಳು ಕೈ ಖಾಲಿಯಾಗಿದೆ ಅಂತ ಬಳೆ ತೆಗೆದು ಕೊಡ್ತಿದ್ರು. ಹೀಗೆ ಮೊಮ್ಮಗಳಾದ ಕವಿತಾ ಅಳ್ತಾ ಇದ್ಲು. ಶಾರದಮ್ಮನಿಗೆ ಬೇಜಾರಾಯಿತು. ಮೊಮ್ಮಗಳಿಗೆ ಬಳೆಯನ್ನು ತೆಗೆದುಕೊಡೋಣ ಅಂತ ತೀರ್ಮಾನ ಮಾಡಿದ್ರು. ಸರಿ ಅಮ್ಮ, ಸರಿ ಸರಿ, ಅಳ್ಬೇಡ, ಒಳ್ಳೆ ಬಳೆ ತೆಗೆದುಕೊಡ್ತೀನಿ, ಆ ಬಳೆ ಮಾರವ್ರನ್ನ ನಿಲ್ಲಕ್ ಕೇಳು. ಹಾಗೆ ಹೇಳಿದಾಗ ಕವಿತಾ ಸಂತೋಷಪಟ್ಲು. ತಕ್ಷಣ ಅವಳು ಹೊರಗೆ ಬಂದು ನೋಡಿದ್ಲು. ಚಂದ್ರಿಕಾ ಬಳೆ ವ್ಯಾಪಾರ ಮಾಡುತ್ತಾ ಮುಂದೆ ಹೋಗ್ತಿದ್ಲು. ಮನೆಯೊಳಗಿಂದ ಶಾರದಮ್ಮ ಕೂಡ ಹೊರಗೆ ಬಂದ್ರು. ಬಳೆ ಮಾರುವಂತಹ ಚಂದ್ರಿಕನನ್ನು, ಏ ಬಳೆ ಮಾರುವ ಚಂದ್ರಿಕಾ, ಬಾ ಇಲ್ಲಿಗೆ. ಅಜ್ಜಿ ಕರೆದದನ್ನು ನೋಡಿ ಚಂದ್ರಿಕಾ ಅಲ್ಲಿಗೆ ಬಂದ್ಲು. ಹೇಳಿ ದೊಡ್ಡವ್ವ, ಯಾರಿಗೆ ಬಳೆ? ಇದೋ ಇದ್ದಾಳಲ್ವಾ ನನ್ ಮೊಮ್ಮಗಳು ಕವಿತಾ, ಇವಳಿಗೆ. ಯಾವ ರೀತಿ ಬಳೆ ಬೇಕು, ಎಷ್ಟು ಬೇಕು ಹೇಳ್ತಾ ಇದ್ದಾಳಲ್ವಾ, ಹೇಳಮ್ಮ, ನಿನ್ಗೆ ಯಾವ ಬಳೆ ಎಷ್ಟು ಬೇಕು? ಅಜ್ಜಿ, ಹೀಗೆ ಕೇಳಿದ್ರೆ ಹೇಗ್ ಗೊತ್ತಾಗುತ್ತೆ? ಚಂದ್ರಿಕಾ, ನಿನ್ ಬಳೆ ಕೊಡಮ್ಮ, ಅವಳು ನೋಡ್ತಾಳೆ.
ಹೀಗೆ ಚಂದ್ರಿಕಾ ಅವಳ ಕೈಯಲ್ಲಿರುವ ಎಲ್ಲಾ ವಿಧವಾದ ಬಳೆಯನ್ನು ಕವಿತನಿಗೆ ತೋರಿಸಿದ್ಲು. ಕವಿತಾ ಅವಳಿಗೆ ಇಷ್ಟವಾದ ಬಳೆಯನ್ನು ಕೈಯಲ್ಲಿ ಹಿಡಿದುಕೊಂಡು ನೋಡ್ತಾ ಇದ್ಲು. ಅವಳಿಗೆ ಇಷ್ಟವಾದ ಬಳೆಯನ್ನು ಕೈಯಲ್ಲಿಟ್ಕೊಂಡಿದ್ಲು. ಅದನ್ನು ನೋಡಿ ಶಾರದಮ್ಮ ತುಂಬಾ ಚರ್ಚೆ ಮಾಡಿದ್ರು. ಆದರೆ ಚಂದ್ರಿಕಾ ಹೇಳುವ ಬೆಲೆ ಜಾಸ್ತಿಯಾಗಿತ್ತು. ಅಷ್ಟೊಂದು ಹಣ ಶಾರದಮ್ಮನ ಕೈಯಲ್ಲಿ ಇರ್ಲಿಲ್ಲ. ಕವಿತನ ಮದ್ವೆಗೋಸ್ಕರ ಕೂಡಿಟ್ಟ ಹಣದಲ್ಲಿ ಹಣವನ್ನು ತೆಗೆದ್ರೆ ಮತ್ತೆ ಮತ್ತೆ ಹಣದ ಅವಶ್ಯಕತೆಗೋಸ್ಕರ ಅದರಿಂದ ಹಣ ತೆಗಿಬೇಕಾಗುತ್ತೆ ಅಂತ ಶಾರದಮ್ಮ ಆಲೋಚನೆ ಮಾಡಿ, ಇಲ್ಲಿ ನೋಡು ಚಂದ್ರಿಕಾ, ಇವಾಗ ನನ್ ಜೊತೆ ಅಷ್ಟೊಂದು ಹಣ ಇಲ್ಲ. ಸದ್ಯಕ್ಕೆ ನನ್ ಜೊತೆ ಒಂದು ಹಳೆ ತಟ್ಟೆ ಇದೆ, ಅದು ಸ್ವಲ್ಪ ಮಸಿಯಾಗಿದೆ. ನಿನ್ಗೆ ಬೇಕಂದ್ರೆ ಅದನ್ನ ತಗೊಂಡು ಬಳೆ ಕೊಡು ಹಾಗೆ ಅಂತ ಹೇಳಿದ್ರು. ಚಂದ್ರಿಕಾ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿದ್ಲು. ಸರಿ ಅಜ್ಜಿ, ಹೋಗಿ ತಗೊಂಬನ್ನಿ ಹಾಗೆ ಹೇಳಿದಾಗ ಶಾರದಮ್ಮ ಆ ತಟ್ಟೆಯನ್ನು ತೆಗೆದುಕೊಂಡು ಬಂದು ಚಂದ್ರಿಕನಿಗೆ ಕೊಟ್ರು. ಚಂದ್ರಿಕನಿಗೆ ಅದು ಚಿನ್ನದ ತಟ್ಟೆ, ತುಂಬಾ ಬೆಲೆ ಬಾಳುವ ತಟ್ಟೆ ಅಂತ ಅರ್ಥವಾಯಿತು. ಅಯ್ಯೋ ಅಜ್ಜಿ, ಇದು ಯಾವುದಕ್ಕೆ ಪ್ರಯೋಜನ ಬರುತ್ತೆ? ಪೂರ್ತಿ ಮಸಿಯಾಗಿದೆ. ನೋಡಿ ಅಜ್ಜಿ, ಇದಕ್ಕೆ ಬೆಲೆ ಬಾಳುವ ಬಳೆ ಎಲ್ಲ ಸಿಗದಿಲ್ಲ, ಕಡಿಮೆ ಬೆಲೆದೇ ಸಿಗೋದು. ನನಗೆ ಆ ಬಳೆ ಬಿಟ್ರೆ ಬೇರೆ ಬಳೆ ಬೇಡ ಹಾಗೆ ಅಂತ ಹೇಳಿ ಕವಿತಾ ಅಲ್ಲಿಂದ ಒಳಗೆ ಎದ್ದು ಹೋದ್ಲು. ಇನ್ನು ಶಾರದಮ್ಮ ಏನು ಮಾಡಲು ಸಾಧ್ಯವಾಗದೆ ಆ ತಟ್ಟೆಯನ್ನು ತಗೊಂಡು ಒಳಗೆ ಹೋದ್ರು. ಆಗ ಚಂದ್ರಿಕಾ, ಇವತ್ತು ಒಪ್ಪದಿದ್ರು ನಾಳೆ ಒಪ್ತಾರೆ, ಒಪ್ಪದಿದ್ರೆ ಬಳೆ ಕೊಟ್ಬಿಟ್ಟು ತಟ್ಟೆ ತಗೊಂಡೋಗೋಣ ಅಂತ ಆಲೋಚನೆ ಮಾಡಿದ್ಲು. ಒಪ್ಪಂದದ ಪ್ರಕಾರ ಮಧ್ಯಾಹ್ನ ಹರಿತಾ ಆ ಕಡೆ ಬಳೆ ಮಾರ್ಕೊಂಡು ಹೋಗ್ತಾ ಇದ್ಲು. ಹಳೆ ತಟ್ಟೆಯನ್ನು ತೆಗೆದುಕೊಂಡು ಬಳೆ ಕೊಡು ಅಂತ ಹರಿತನಿಗೂ ಕೇಳಿದ್ರು. ಹರಿತನಿಗೆ ಆ ತಟ್ಟೆಯನ್ನು ನೋಡಿದ ತಕ್ಷಣ ಅದು ಚಿನ್ನದ ತಟ್ಟೆ ಅಂತ ಅರ್ಥವಾಯಿತು. ಆದರೂ ಅವಳಲ್ಲಿ ದುರಾಸೆ ಬರ್ಲಿಲ್ಲ. ಅದು ಚಿನ್ನದ ತಟ್ಟೆ ಅಂತ ಅಜ್ಜಿ ಜೊತೆ ಹೇಳಿದ್ಲು. ಅಜ್ಜಿ, ನೀವು ಹೇಳುವ ರೀತಿ ಇದು ಹಳೇ ತಟ್ಟೆಯಲ್ಲ, ಚಿನ್ನದ ತಟ್ಟೆ ಅಜ್ಜಿ. ಈ ತಟ್ಟೆಯನ್ನು ಊರಿನ ಯಜಮಾನ್ರಾದ ಮಾಧವಯ್ಯನ ಕೈಗೆ ತಗೊಂಡೋಗಿ ಕೊಡೋಣ. ಆಗ ಅವರು ಇದನ್ನ ತಗೊಂಡು ನಿಮ್ಗೆ ಸ್ವಲ್ಪ ಹಣ ಕೊಡ್ತಾರೆ. ಆ ಹಣದಲ್ಲಿ ನನ್ ಜೊತೆ ಬಳೆ ತಗೊಂಡು ಉಳಿದ ಹಣದಲ್ಲಿ ಸಣ್ಣ ವ್ಯಾಪಾರ ಮಾಡ್ಬೋದು. ನಿಮ್ಮ ಮೊಮ್ಮಗಳಿಗೆ ಕೂಡ ಒಳ್ಳೆ ದಾರಿ ತೋರಿಸ್ಬೋದು ಹಾಗೆ ಅಂತ ಹೇಳಿದ್ಲು. ಅದಕ್ಕೆ ಶಾರದಮ್ಮ ಕೂಡ ಒಪ್ಕೊಂಡ್ರು. ಆನಂತರ ಅವರಿಬ್ಬರು ಮಾಧವಯ್ಯನ ಬಳಿ ಹೋದ್ರು. ಮಾಧವಯ್ಯ ಕೂಡ ಅದು ಚಿನ್ನದ ತಟ್ಟೆ ಅಂತ ತಿಳಿದುಕೊಂಡು ಶಾರದಮ್ಮನಿಗೆ ಸ್ವಲ್ಪ ಹಣವನ್ನು ಕೊಟ್ರು. ಶಾರದಮ್ಮ ಅಷ್ಟೊಂದು ಹಣವನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ನನ್ನ ಮೊಮ್ಮಗಳ ಮದುವೆನ ತುಂಬಾ ವೈಭೋಗದಿಂದ ಮಾಡ್ತೀನಿ, ಮೇಲೆ ಇರುವ ನನ್ನ ಮಗಳು ಅಳಿಯ ನೋಡಿ ಸಂತೋಷ ಪಡ್ತಾರೆ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಮಾಧವಯ್ಯ ಹರಿತನ ಒಳ್ಳೆಯ ಗುಣವನ್ನು ನೋಡಿ ತನ್ನ ಮನೆಯ ಸೊಸೆಯಾಗಿ ಮಾಡ್ಕೋಬೇಕು ಅನ್ಕೊಂಡ್ರು. ಆಗ ಹರಿತ ಕೂಡ ತುಂಬಾ ಸಂತೋಷಪಟ್ಲು. ಈ ಕಡೆ ಚಂದ್ರಿಕನ ದುರಾಸೆ ಬುದ್ಧಿ ಗೊತ್ತಾಗಿ ಅವಳ ಜೊತೆ ಯಾರೂ ಕೂಡ ಬಳೆಯನ್ನು ತೆಗೆದುಕೊಳ್ಳಲು ಇಷ್ಟಪಡಲಿಲ್ಲ. ಸ್ವಲ್ಪ ದಿನ ವ್ಯಾಪಾರ ಮಾಡಲು ಪ್ರಯತ್ನ ಪಟ್ಲು, ಆದರೆ ವ್ಯಾಪಾರನೇ ಆಗ್ಲಿಲ್ಲ. ಅದರಿಂದ ತುಂಬಾನೇ ಚಿಂತೆ ಮಾಡುತ್ತಾ ದುರಾಸೆಯಿಂದ ಜನರಿಗೆ ಮೋಸ ಮಾಡಿ ಅದರಿಂದ ಲಾಭ ಪಡಿಬೇಕು ಅಂತ ಆಲೋಚನೆ ಮಾಡುವವರ ಯೋಚನೆ ಯಾವಾಗ್ಲೂ ಸರಿಯಾಗಲ್ಲ. ಅದಕ್ಕೇನೆ ಇವಾಗ ನಾನು ಹಾಗೆ ಅಂತ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ಲು. ಸರಿತಾ ತುಂಬಾ ವೈಭೋಗದಿಂದ ಮದ್ವೆಯನ್ನು ಮಾಡ್ಕೊಂಡು ಗಂಡನ ಮನೆಗೆ ಹೋದ್ಲು. ಇದರಿಂದ ನಾವು ತಿಳಿದುಕೊಳ್ಳಬೇಕಾದ ನೀತಿ, ಒಳ್ಳೆತನ ನಮ್ಮ ಜೀವನದಲ್ಲಿ ಯಾವಾಗ್ಲೂ ಒಳ್ಳೇದೇ ಮಾಡುತ್ತೆ. ಇದೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಬಡ್ಡಿ ವ್ಯಾಪಾರ ಮಾಡಿಕೊಂಡು ಜೀವನ ಮಾಡುವ 50 ವರ್ಷದ ಸದಾನಂದನಿಗೆ ಕೂಲಿ ಕೆಲಸ ಮಾಡಿಕೊಂಡು ಪ್ರತಿದಿನ 300 ರೂಪಾಯಿ ಬಡ್ಡಿ ಕಟ್ಟುವಂತಹ ಚಂದ್ರಿಕನನ್ನು ಮದುವೆಯಾಗ್ಬೇಕು ಅನ್ನುವ ಕೆಟ್ಟ ಆಲೋಚನೆ ಇತ್ತು. ಅವನು ಕ್ಷಣ ಕೂಡ ಆಲೋಚನೆ ಮಾಡದೆ ಚಂದ್ರಿಕಾ ಇರುವ ಮಣ್ಣಿನ ಮನೆಗೆ ಕಾರಲ್ಲಿ ಬಂದ. ಬನ್ನಿ ಅಯ್ಯ, ಕೂತ್ಕೊಳ್ಳಿ ಹಾಗೆ ಅಂತ ಅಲ್ಲಿ ಇರುವ ಕುರ್ಚಿಯನ್ನು ತೋರ್ಸಿದ್ಲು. ಸದಾನಂದ ಕೂತ್ಕೊಂಡ. ನಾನೇ ನಿಮ್ನ ನೋಡ್ಲಿಕ್ಕೆ ಬರೋಣ ಅಂತ ಇದ್ದೆ, ಅಷ್ಟರಲ್ಲಿ ನೀವೇ ಬಂದ್ರಿ. ಕೂತ್ಕೊಳ್ಳಿ, ನಾನೋಗಿ ಬಡ್ಡಿ ಹಣ ತರ್ತೀನಿ. ಚಂದ್ರಿಕಾ, ನಾನ್ ಬಂದಿರೋದು ಬಡ್ಡಿ ಹಣ ತಗೊಳ್ಳಿಕ್ಕೆ ಅಲ್ಲ. ಏನಯ್ಯ ನೀವು ಮಾತಾಡ್ತಾ ಇದ್ದೀರಾ? ಬಡ್ಡಿ ಹಣಕ್ಕೋಸ್ಕರ ಅಲ್ವಾ? ನನ್ನ ಮನೆಯಲ್ಲಿ ಎಲ್ಲಿ ನೋಡಿದ್ರೂ ಅಲ್ಲಲ್ಲಿ ಲಕ್ಷ್ಮೀದೇವಿ ಇದೆ ಚಂದ್ರಿಕಾ. ಆದರೆ ನನಗೆ ಚೆನ್ನಾಗಿ ಅಡಿಗೆ ಮಾಡಿ ಕೊಟ್ಕೊಂಡು ನನ್ನನ್ನು ನೋಡುವ ನನಗೆ ಒಬ್ಳು ಹೆಂಡ್ತಿ ಇಲ್ಲ. ಹೌದಯ್ಯ, ಸುಶೀಲಮ್ಮ ತುಂಬಾ ಒಳ್ಳೆಯವರು, ಒಳ್ಳೆ ಮನಸ್ಸಿರುವವರು. ಆ ದೇವ್ರು ಯಾವಾಗ್ಲೂ ಒಳ್ಳೆಯವರನ್ನು ಆದಷ್ಟು ಬೇಗ ಅವನತ್ರ ಕರ್ಕೋತಾನೆ. ದೇವರ ಬಳಿ ಹೋದಂತಹ ಸುಶೀಲನ ನೆನೆಸ್ಕೊಂಡು ಎಷ್ಟು ಚಿಂತೆ ಮಾಡಿದ್ರೂ ಅದ್ರಲ್ಲಿ ಏನು ಪ್ರಯೋಜನ ಇದೆ? ಅದ್ರಿಂದ ದೀಪ ಕಸಕ್ಕಾಗಲ್ಲ, ಅಡಿಗೆ ಮನೆಯಲ್ಲಿ ಒಲೆನೂ ಉರಿಯಲ್ಲ, ನಾನು ಸಂತೋಷವಾಗಿರಕ್ಕಾಗಲ್ಲ. ಹೌದಯ್ಯ, ಅಮ್ಮವರ ಜಾಗವನ್ನು ಯಾರಿಂದನೂ ತುಂಬಿಸಲು ಸಾಧ್ಯವಿಲ್ಲ. ನೀನು ಆಲೋಚನೆ ಮಾಡಿದ್ರೆ ಅದು ಖಂಡಿತ ಸಾಧ್ಯ. ಹಾಗೆ ಹೇಳಿದಾಗ ಚಂದ್ರಿಕಾ ಸ್ವಲ್ಪ ಜೋರಾಗಿ ಕೋಪದಿಂದ, ಅಯ್ಯ, ನೀವು ಏನ್ ಮಾತಾಡ್ತಿದ್ದೀರಾ ಅರ್ಥ ಆಗ್ತಾ ಇದೆಯಾ? ನಾನು ತುಂಬಾ ಚೆನ್ನಾಗಿ ಆಲೋಚನೆ ಮಾಡಿನೇ ಈ ಮಾತು ಹೇಳ್ತಾ ಇದ್ದೀನಿ ಚಂದ್ರಿಕಾ. ನಿನ್ನ ಪಟ್ಟಣದ ತಂಗಿ ರಾಣಿ ಜೀವನಕ್ಕೋಸ್ಕರ ನನ್ನ ಜೊತೆ 10 ಲಕ್ಷಕ್ಕೆ ಈ ಮನೆನ ಇಟ್ಟು ಸಾಲ ತಗೊಂಡಿದೀಯಾ. ಅದಕ್ಕೆ ಅಲ್ವಾ ಅಯ್ಯ ನಾನು ಪ್ರತಿದಿನ ನಿಮ್ಗೆ ನನ್ಗೆ ತಿನ್ನಕ್ಕಿಲ್ಲದಿದ್ರೂ ಬಡ್ಡಿ ಕಟ್ಟೋದು. ಚಂದ್ರಿಕಾ, ನೀನು ನನ್ನ ಮದ್ವೆ ಮಾಡ್ಕೊಂಡ್ರೆ ನನಗೆ ಬಡ್ಡಿ ಕಟ್ಟುವ ಅವಶ್ಯಕತೆ ಇಲ್ಲ. ನಿನ್ನ ಮನೆನ ನಿನಗೆ ಹಿಂದಿರುಗಿಸಿ ಕೊಡ್ತೀನಿ. ಬೇಕಂದ್ರೆ ನಾನು ಮುಂದೆ ಕೂಡ ಸಂಪಾದನೆ ಮಾಡುವ ಹಣವನ್ನು ನಿನ್ನ ಉಪಯೋಗಕ್ಕೆ ನೀನು ಉಪಯೋಗಪಡಿಸ್ಕೋಬೋದು. ನೀನು ಪ್ರತಿದಿನ ಸುಂದರವಾಗಿರ್ಬೋದು. ನಿನ್ನ ಸುಂದರಕ್ಕೋಸ್ಕರ ಎಷ್ಟು ಹಣವನ್ನು ಬೇಕಾದ್ರೂ ಖರ್ಚು ಮಾಡ್ಬೋದು. ನೀನು ಸಂತೋಷವಾಗಿದ್ದು ನನ್ನನ್ನು ಸಂತೋಷವಾಗಿ ಇರಿಸ್ಕೊಂಡ್ರೆ ಅಷ್ಟೇ ಸಾಕು. ಹೀಗೆ ಸದಾನಂದ ಹೇಳಿದಾಗ ಚಂದ್ರಿಕನಿಗೆ ತುಂಬಾ ಕೋಪ ಬಂತು. ಅಯ್ಯ, ನಿಮ್ಮ ವಯಸ್ಸೇನು, ನೀವು ಮಾತನಾಡುವ ಮಾತೇನು? ನಿಮ್ಮ ಕೆನ್ನೆಗೆ ಬಾರಿಸ್ಬೇಕು ಅನ್ಸುತ್ತೆ. ದೊಡ್ಡ ಮನುಷ್ಯ ಅಂತ ನಿಮ್ಮ ವಯಸ್ಸಿಗೆ ಮರ್ಯಾದೆ ಕೊಟ್ಟು ನನಗೆ ಹಣ ಕೊಟ್ಟಿದ್ದೀರಾ ಅಂತ ಒಂದೇ ಒಂದ್ ಕಾರಣಕ್ಕೆ ಸುಮ್ನಿದ್ದೀನಿ. ಕೋಪ ಮಾಡ್ಕೋಬೇಡ ಚಂದ್ರಿಕಾ, ಪಟ್ನದಲ್ಲಿ ರಾಣಿ ಜೀವನ ಮಾಡ್ತಾ ಇರುವ ನಿನ್ನ ತಂಗಿ ಅವಳ ಗಂಡನ್ ಜೊತೆ ಅವಳ ಅತ್ತೆ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡ್ತಾ ಇದ್ದಾಳಲ್ವಾ? ನೀನು ಮಾತ್ರ ಎಷ್ಟು ದಿನ ಅಂತ ಇಲ್ಲಿ ಕಷ್ಟಪಟ್ಕೊಂಡು ಕೂಲಿ ಕೆಲ್ಸ ಮಾಡಿ ಮಾಡಿ ಬಡ್ಡಿ ಹಣವನ್ನು ಕಟ್ತಾ ಇರ್ತೀಯ. ಆಗ Chandrika ಏನೂ ಮಾತನಾಡದೆ ಮನೆ ಒಳಗೆ ಹೋಗಿ ಬಡ್ಡಿ ಹಣವನ್ನು ತಂದುಕೊಟ್ಲು. ಅಯ್ಯ, ಇಲ್ ನೋಡಿ, ನೀವು ದೊಡ್ಡವರು, ಈ ರೀತಿ ನನ್ನ ಬಗ್ಗೆ ಕೆಟ್ಟದಾಗಿ ಆಲೋಚನೆ ಮಾಡೋದು ತಪ್ಪು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನನ್ನ ಮನೆಯ ಸಾಲವನ್ನು ತೀರಿಸಿ ನನ್ನ ಮನೆ ಪತ್ರವನ್ನು ತಗೊಳ್ತೀನಿ. ಹಾಗೆ Chandrika ಹೇಳಿದಾಗ ಸದಾನಂದ ಹಣವನ್ನು ತೆಗೆದುಕೊಂಡು ತನ್ನೊಳಗೆ ತಾನೇ, ನಿನ್ನ ಹೇಗೆ ನನ್ನ ದಾರಿಗೆ ತರಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ Chandrika, ಹಾಗೆ ಅನ್ಕೊಂಡು ಕಾರಲ್ಲಿ ಹೊರಟೋದ. Chandrika ತುಂಬಾ ದುಃಖದಿಂದ ಕಣ್ಣಲ್ಲಿ ಕಣ್ಣೀರನ್ನು ತುಂಬಿಕೊಂಡು ಅವಳ ತಂದೆ ತಾಯಿ ಫೋಟೋ ಮುಂದೆ ಬಂದು, ನೋಡ್ದಮ್ಮ, ತಂದೆ ವಯಸ್ಸಲ್ಲಿರುವ ಸದಾನಂದನವರು ಮಾತು, ನನ್ನವರು ಮದ್ವೆ ಮಾಡ್ಕೊಳ್ತಾರಂತೆ. ನನ್ನ ತಂಗಿ ಪಟ್ನದಲ್ಲಿ ರಾಣಿ ಹಾಗೆ ಜೀವನ ಮಾಡ್ಬೇಕು ಅಂತ ಅವ್ರ ಜೊತೆ ನನ್ ಸಾಲ ತಗೊಂಡೆ. ನನ್ ತಂಗಿ ಅವಳ ಗಂಡನ ಮನೆಯಲ್ಲಿ ರಾಣಿ ರೀತಿ ಜೀವನ ಮಾಡ್ತಾ ಇದ್ದಾಳೆ. ಆದ್ರೆ ನನ್ ಜೀವನನೇ ಹಾಗೆ ಅಂತ ಅವಳು ದುಃಖದಲ್ಲಿ ಅಳ್ತಾ ಇರುವಾಗ ರೈತ ವೀರಯ್ಯ ಬಾಳೆಹಣ್ಣನ್ನು ತೆಗೆದುಕೊಂಡು ಬಂದ. ಚಂದ್ರಿಕಮ್ಮ, ನೀವು ಕೇಳಿದ ಬಾಳೆಹಣ್ಣನ್ನು ತಂದಿದ್ದೀನಿ. Chandrika ಅವರ ಧ್ವನಿಯನ್ನು ಕೇಳಿ ಕಣ್ಣು ಒರೆಸಿಕೊಂಡು ಸ್ವಲ್ಪ ಹಣವನ್ನು ತೆಗೆದುಕೊಂಡು ಬಂದ್ಲು. ಆ ಬಾಳೆಹಣ್ಣು ನೋಡಿ ಚಂದ್ರಿಕನಿಗೆ ಇಷ್ಟವಾಯಿತು. ಅವಳು ಹಣವನ್ನು ತೆಗೆದು, ದೊಡ್ಡಯ್ಯ ತಗೊಳ್ಳಿ ಹಣ. ಅಯ್ಯೋ ಬೇಡಮ್ಮ, ನನಗೆ ಹಣ ಎಲ್ಲ ಬೇಡ. ಯಾವ ತಂದೆ ಆದ್ರೂ ಮಕ್ಕಳ ಜೊತೆ ತಂದ ಹಣ್ಣಿಗೋಸ್ಕರ ಹಣ ತಗೊಳ್ತಾರ? ನಂಗೆ ಬೇಡಮ್ಮ. ಬೇಕಂದ್ರೆ ತಂಗಿನ ನೋಡ್ಲಿಕ್ಕೆ ನೀನು ಪಟ್ನಕ್ಕೆ ಹೋಗ್ತಾ ಇದ್ದೀಯಲ್ವಾ? ನನ್ನ ಹೆಂಡ್ತಿಗೆ ಕಾಲು ತುಂಬಾ ನೋವಾಗ್ತಿದೆ ಅಮ್ಮ, ಅದಕ್ಕೇನೆ ಅವಳಿಗೋಸ್ಕರ ಏನಾದ್ರೂ ಮದ್ದು ತಗೊಂಬ. ನೀನು ಪಟ್ನಕ್ಕೆ ಹೋಗ್ಲಿಕ್ಕೆ ಬೇಗ ಸಿದ್ಧಾಗಮ್ಮ, ನಾನು ಇಲ್ಲೇ ಕೂತಿರ್ತೀನಿ. ನಾ ಪಟ್ನಕ್ಕೆ ಬಸ್ಸಸ್ಸಿ ಕಳ್ಸಿ ಆಮೇಲೆ ಮನೆಗೆ ಹೋಗ್ತೀನಿ. ಅಯ್ಯೋ ಇಲ್ಲ ಬೇಡ, ಇನ್ನು ನಾನು ಪಟ್ನಕ್ಕೆ ಹೋಗಕ್ಕೆ ಸಮಯ ಆಗುತ್ತೆ. ನೀವು ಮನೆಗೆ ಹೋಗಿ, ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಬಸ್ಸಿಗೆ ಹೋಗ್ತೀನಿ. ಸರಿ ಅಮ್ಮ, ಹುಷಾರಾಗಿ ಹೋಗಿ ಬಾ. ಬರುವಾಗ ಅಜ್ಜಿಗೆ ನನ್ ಮದ್ದು ತಗೊಂಬರ್ಬೇಕು ಅಷ್ಟೇ ತಾನೇ, ತಗೊಂಬರ್ತೀನಿ ಹಾಗೆ ಹೇಳಿದಾಗ ವೀರಯ್ಯ ಅಲ್ಲಿಂದ ಹೊರಟೋದ್ರು. ಹೀಗೆ 2 ದಿನದ ನಂತರ Chandrika ಪಟ್ಟಣದಲ್ಲಿ ಆಟೋದಲ್ಲಿ ಒಂದು ದೊಡ್ಡ ಮನೆಯ ಮುಂದೆ ಹೋಗಿ ಇಳಿದ್ಲು. 200 ರೂಪಾಯಿ ಕೊಡಿ ಹಾಗೆ ಹೇಳಿದಾಗ Chandrika 200 ರೂಪಾಯಿ ಕೊಟ್ಲು. ಆಟೋದವನು ಅಲ್ಲಿಂದ ಹೊರಟೋದ. ಆ ಮನೆಯ ಯಜಮಾನಿ ಸುವರ್ಣ ಚೆನ್ನಾಗಿ ಸೀರೆ ಉಟ್ಕೊಂಡು ಚಿನ್ನವನ್ನೆಲ್ಲ ಹಾಕಿಕೊಂಡು ಅಲ್ಲಿರುವ ಸೋಫಾ ಮೇಲೆ ಕೂತಿದ್ರು. ಚಂದ್ರಿಕನ ನೋಡಿ, ಯಾರಮ್ಮ ನೀನು? ನಿನ್ಗೆ ಯಾರ್ ಬೇಕು? ಶ್ಯಾಮಲಾ, ಆನಂದ, ವಿಕಾಸ್ ಹಾಗೆ ಹೇಳ್ತಾ ಇದ್ದಾಗ, ಅವರೆಲ್ಲ ನನ್ನ ಮನೆಯ ಕೆಲ್ಸದವರು ಹಾಗೆ ಹೇಳಿದಾಗ Chandrika ಶಾಕ್ ಆಗಿ, ಕೆಲ್ಸದವ್ರಾ? ಕೆಲ್ಸದವ್ರಾ? ಹೌದಮ್ಮ, ಅವರು ನಮ್ಮನೆ ಕೆಲ್ಸದವ್ರು. ಶ್ಯಾಮಲಾ ಅಡಿಗೆ ಮಾಡ್ತಾಳೆ, ಆನಂದ ತೋಟದ ಕೆಲ್ಸವನ್ನು ನೋಡ್ಕೋತಾನೆ, ಅವರ ಮಗ ವಿಕಾಸ್ ನಮ್ಮನೆ ಡ್ರೈವರ್.
ಆಮೇಲೆ ಆಮೇಲೆ ಹರಿತಾ? ಓಹೋ, ಹರಿತಾನಾ? ಹಾ, ನೆನ್ಪಿಗೆ ಬಂತು. ಹರಿತಾ ಕೂಡ ಮನೆ ಕೆಲ್ಸ, ಪಾತ್ರೆ ತುಳಿದು ಬಟ್ಟೆ ತೊಳೆಯೋದು ಮಾಡ್ತಾಳೆ, ಅದ್ರ ಜೊತೆ ಬಾತ್ರೂಮ್ ಕೂಡ ತೊಳಿತಾಳೆ ಹಾಗೆ ಅಂತ ಹೇಳಿದ್ಲು. ಚಂದ್ರಿಕನಿಗೆ ತುಂಬಾ ದುಃಖ ಆಯಿತು, ಕಣ್ಣೀರಾಗ್ತಾ ಇದ್ಲು. ತಂಗಿಯ ಮನೆಯವರು ಶ್ರೀಮಂತಿಕೆಯಿಂದ ಇದ್ದೀವಿ ಅಂತ ಸುಳ್ಳೇಳಿ ಅಧಿಕ ವರದಕ್ಷಿಣೆ ತಗೊಂಡಿದ್ದಾರೆ ಅಂತ ಅರ್ಥ ಮಾಡ್ಕೊಂಡ್ಲು. ಹೌದು, ಇಷ್ಟಕ್ಕೂ ನೀನ್ ಯಾರು ಅಂತ ಹೇಳಲಿಲ್ಲ? ಹಾಗೆ ಕೇಳಿದಾಗ ಚಂದ್ರಿಕಾ, ನಾನು ಹರಿತನ ಅಕ್ಕ ಮೇಡಮ್, ನನ್ನ ಹೆಸರು ಚಂದ್ರಿಕಾ. ಓ, ಹಳ್ಳಿಯಲ್ಲಿದ್ಲಲ್ಲ ಆ ಅಕ್ಕನಾ? ಸರಿ ಸರಿ ಹೋಗು, ಅವಳು ನನ್ನ ರೂಮ್ನ ಕ್ಲೀನ್ ಮಾಡ್ತಿದ್ದಾಳೆ. ಮೇಡಮ್, ನಿಮ್ನ ನೋಡಿ ನಾನೊಂದು ಪ್ರಶ್ನೆ ಕೇಳ್ತೀನಿ, ಕೋಪ ಮಾಡ್ಕೊಳ್ಳಲ್ಲ ತಾನೆ? ನೀನು ಏನ್ ಕೇಳ್ತೀಯ ಅಂತ ನನಗೆ ಗೊತ್ತು ಚಂದ್ರಿಕಾ. ಗೊತ್ತಾ? ಏನ್ ಮೇಡಮ್? ಮನೆ ಶ್ಯಾಮಲಾದೇವಿದು ಅಂತ, ಅವಳ ಗಂಡ ಬಿಸ್ನೆಸ್ ಮ್ಯಾನ್ ಅಂತ, ಅವರ ಮಗ ವಿಕಾಸ್ ಒಂದು ದೊಡ್ಡ ಕಂಪನಿಯಲ್ಲಿ ಪಾರ್ಟ್ನರ್ ಆಗಿ ಇದ್ದಾನೆ ಅಂತ ಹೇಳಿ ನಿನ್ ಜೊತೆ ತುಂಬಾ ವರದಕ್ಷಿಣೆ ತಗೊಂಡು ನಿನ್ ತಂಗಿನ ಮದ್ವೆ ಮಾಡ್ಕೊಂಡ್ರಲ್ವಾ? ಅದೆಲ್ಲ ಗೊತ್ತಾಗಿ ಯಾಕೆ ಮೇಡಮ್ ಅವ್ರನ್ನ ಇನ್ನೂ ಮನೇಲಿ ಇಟ್ಕೊಂಡಿದ್ದೀರಾ? ನನಗೆ ಸರಿಯಾದ ಕೆಲ್ಸದವರು ಸಿಗ್ಲಿಲ್ಲಮ್ಮ, ಅದಕ್ಕೇನೆ ಮನೇಲಿ ಇಟ್ಕೊಂಡಿದ್ದೀನಿ. ಸರಿ ಸರಿ ಹೋಗು, ಹೋಗಿ ನಿನ್ ತಂಗಿನ ನೋಡು. ಹಾಗೆ ಹೇಳಿದಾಗ ಚಂದ್ರಿಕಾ ಹೋಗಿ ತಂಗಿನ ನೋಡಕ್ಕೋದ್ಲು. ಆಗ ಚಿನ್ನ ಏನು ಇಲ್ಲದೆ ಹರಿತಾ ಅರ್ಧೋಗಿರುವ ಬಟ್ಟೆ ಹಾಕೊಂಡು ಕಣ್ಣೀರಾಕೊಂಡು ಬಾತ್ರೂಮ್ ತೊಳಿತಿದ್ಲು. ಅದನ್ನು ನೋಡಿ ಚಂದ್ರಿಕಾ ಕಣ್ಣೀರಾಕಿಕೊಂಡು ಅಳುತ್ತಾ ತಂಗಿ ಹಾಗೆ ಕರೆದಾಗ ಬಾತ್ರೂಮ್ ತೊಳಿತಾ ಇದ್ದ ಹರಿತಾ ಆ ಧ್ವನಿಯನ್ನು ಕೇಳಿ ಮೇಲೆ ನೋಡಿದ್ಲು. ಅಕ್ಕನ ನೋಡಿದ ಸಂತೋಷದಿಂದ ಮಾಡುವ ಕೆಲಸವನ್ನು ಅಲ್ಲೇ ಬಿಟ್ಟು ಅಕ್ಕನ ಬಳಿ ಬಂದ್ಲು. ಅಕ್ಕ, ಇವಾಗಷ್ಟೇ ಬರ್ತಾ ಇದ್ದೀಯಾ ಹಾಗೆ ಅಂತ ಅಕ್ಕನ ಬಳಿ ಬಂದ್ಲು. ಚಂದ್ರಿಕನ ಕಣ್ಣೀರನ್ನು ನೋಡಿ, ನೋಡ್ದ ಅಕ್ಕ, ನನ್ನ ಪಟ್ಟಣದ ರಾಣಿ ಜೀವನ. ಹೌದು ಕಣೆ, ನಿನ್ನ ರಾಣಿ ಜೀವನ ನೋಡಿ ನನ್ನ ಕಣ್ಣು ತುಂಬಾ ಸಂತೋಷ ಪಡ್ತಿದೆ, ಮನಸ್ಸಿಗೆ ರೆಕ್ಕೆ ಬಂದಿದೆ. ಇದನ್ನ ನೋಡ್ಲಿಕ್ಕೇನ ಕಣೆ ನನ್ ಜೀವಂತವಾಗಿರೋದು. ಅಳ್ಬೇಡಕ್ಕ, ನಿನ್ ಮಾತ್ ಕೇಳದೆ ನನಗೆ ಇದೇ ಜೀವನ ಬೇಕು ಅಂತ ನೀ ನೋಡಿರುವ ಸಂಬಂಧ ಕೂಡ ಬೇಡ ಅಂತ ನಾನೇ ತಾನೇ ಮದ್ವೆ ಮಾಡ್ಕೊಂಡೆ. ನಿನ್ನ ಅತ್ತೆ ಮಾವ ಆದ್ರೂ ನಿನಗೆ ನಿಜ ಹೇಳಲಿಲ್ಲ, ನೀನು ಮದ್ವೆ ಮಾಡ್ಕೊಂಡ ವಿಕಾಸ್ ಆದ್ರೂ ನಿನ್ಗೆ ನಿಜ ಹೇಳಿಲ್ವಾ ಕಣೆ? ಇಲ್ಲ ಅಕ್ಕ, ನಾನು ಏನಾದ್ರೂ ಕೇಳಿದ್ರೆ ಅವರು ಹೊಡಿತಾರೆ, ಅತ್ತೆ ಮಾವನು ಹೊಡಿತಾರೆ. ನೀನು ನಿನ್ ಮನ್ಸಲ್ಲಿ ನಿನ್ ತಂಗಿ ಪಟ್ನದಲ್ಲಿ ರಾಣಿ ತರ ಜೀವನ ಮಾಡ್ತಿದ್ದಾಳೆ ಅನ್ಕೊಂಡಿದ್ದೀಯಾ, ಅದಕ್ಕೇನೆ ನಾನ್ ನಿನ್ಗೆ ಹೇಳಲಿಲ್ಲ ಅಕ್ಕ. ನಿನಗೆ ಈ ಜೀವನ ಇಷ್ಟ ಆಯ್ತಾ ತಂಗಿ? ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಡೈವರ್ಸ್ ಕೊಡಿಸ್ತೀಯ ಅಕ್ಕ? ಅದಲ್ಲ ತಂಗಿ. ಅಕ್ಕ, ಯಾರ್ ಜೀವನದಲ್ಲಿ ಹೇಗೆ ಬರ್ದಿದ್ಯೋ ಆ ಜೀವನ ಅನ್ಭವಿಸ್ಲೇಬೇಕು ತಾನೇ. ಹಣೆ ಬರಹದಲ್ಲಿ ಹೀಗೇನೆ ಬರ್ದಿದೆ, ನಾನು ಕಷ್ಟ ಪಡ್ಲೇಬೇಕಲ್ವಕ್ಕ? ನೀನ್ ಮಾತ್ರ ಹಳ್ಳಿಗೆ ಹೋಗಿ ಜನರತ್ರ ನನ್ ತಂಗಿ ರಾಣಿ ರೀತಿ ಜೀವನ ಮಾಡ್ತಿದ್ದಾಳೆ ಅಂತ ಸುಳ್ಳು ಹೇಳಕ್ಕ. ನಾನ್ ಹೇಗಿದ್ದೀನಿ ಅಂತ ನಿಂಗ್ ಗೊತ್ತಾಯ್ತಲ್ಲ, ಇನ್ನು ನನ್ನ ಮರ್ತ್ಬಿಡಕ್ಕ. ಆವಾಗ ಸುವರ್ಣ ಅಲ್ಲಿಗೆ ಬಂದ್ರು. ಅಮ್ಮ ಹರಿತಾ, ನಿನ್ ಅಕ್ಕನಿಗೆ ಊಟ ಕೊಡು, ಹಾಗೆ ಮಾತಾಡಿ ಕಳಿಸ್ಬಿಡ್ತೀಯಾ? ಅಕ್ಕನಿಗೆ ಹಸಿವಿಲ್ಲ ಅಂತೆ ಮೇಡಮ್, ಇವಾಗ್ಲೇ ಹೊರಡ್ತೀನಿ ಅಂತ ಹೇಳ್ತಿದ್ದಾಳೆ. ಅದೇನು ಚಂದ್ರಿಕಾ, ಇವಾಗ ತಾನೇ ಬಂದಿದ್ದು, ನಿನ್ನ ತಂಗಿ ಗಂಡ ಅವಳ ಅತ್ತೆ ಮಾವನ ನೋಡದೆ ಹಾಗೆ ಹೋಗ್ತೀಯಾ?
ನಾನು ಕೂಡ ನನ್ನ ಅಕ್ಕನ ಹತ್ರ ಅದೇ ಹೇಳ್ದೆ ಮೇಡಮ್, ಅವಳು ಇವಾಗ ಊರಿಗೆ ಹೋಗ್ತೀನಿ, ಇನ್ನೊಂದ್ಸಲ ಬರುವಾಗ ನೋಡ್ಕೊಳ್ತೀನಿ ಅಂತಿದ್ದಾಳೆ. ಸರಿ Chandrika, ಹುಷಾರಾಗಿ ಹೋಗಿ ಬಾ. ಹರಿತಾ, ಬಾತ್ರೂಮ್ ಎಲ್ಲ ತೊಳೆದಾದ್ಮೇಲೆ ನನ್ ಸೀರೆಗೆ ಗಂಜಿ ಹಾಕಿ ಐರನ್ ಮಾಡು. ಸರಿ ಮೇಡಮ್. ಹಾಗೆ ಹೇಳಿದಾಗ ಸುವರ್ಣ ಅಲ್ಲಿಂದ ಹೊರಟೋದ್ಲು. ಹರಿತಾ ಸಮಯವನ್ನು ವ್ಯರ್ಥ ಮಾಡದೆ ಚಂದ್ರಿಕನ ಕರ್ಕೊಂಡು ಹೊರಗಡೆ ಬಂದ್ಲು. ಅಕ್ಕ, ಇಲ್ಲಿಂದ ಹೊರಟೋಗು, ಸದಾನಂದನಿಗೆ ಈ 2 ಲಕ್ಷ ಹಣವನ್ನು ಕೊಟ್ಬಿಡು. ಅಕ್ಕ, ಸುವರ್ಣ ಮೇಡಮ್ ಹತ್ರ ಕೇಳ್ದೆ, ಈ ಹಣ ಕೊಟ್ರು. ಈ ಹಣವನ್ನು ತೀರಿಸಿದ ನಂತರ ಪುನಃ ಅವ್ರ ಜೊತೆ ಸಾಲ ತಗೊಳ್ಳೋಣ. ಸದಾನಂದನಿಗೆ ಪುನಃ ಹಣವನ್ನು ಕೊಡ್ಬೋದು, ನೀನು ಹೊರಡು. ಹಾಗೆ ಹೇಳಿದಾಗ Chandrika ಅಲ್ಲಿಂದ ಹೊರಟು ಸದಾನಂದನಿಗೆ ಕೊಡ್ಬೇಕಾದ ಹಣವನ್ನು ಕೊಟ್ಲು. ಹೀಗೆ ಹಳ್ಳಿಯಲ್ಲಿ ಅಕ್ಕ, ಪಟ್ಟಣದಲ್ಲಿ ತಂಗಿ, ಹೀಗೆ ಕಷ್ಟದಲ್ಲೇ ಜೀವನವನ್ನು ಮಾಡ್ತಾ ಇದ್ರು. ಇದೇ ಈ ದಿನದ ಕತೆ. ಮತ್ತೆ ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ.